ನಮಗೆ ಎಂಟಿಬಿ ನಾಗರಾಜ್ ಸರ್ ಕಡೆಯಿಂದ, ನಾಗರಾಜ್ ಅಪ್ಪಾಜಿ ಕಡೆಯಿಂದ ಪ್ರತಿ ತಿಂಗಳು 12ನೇ ತಾರೀಕು ಉಚಿತ ಊಟದೊಂದಿಗೆ 500 ರೂಪಾಯಿನ ಸಹಾಯಧನವಾಗಿ ಕೊಡ್ತಾ ಇದ್ದಾರೆ.
ಕಾಮಣ್ಣ ಅಂತ ಹೇಳಿ ನಾನು 25 ರೂಪಾಯಿ ಕೊಡ್ತಾ ಇದ್ದಾಗಲೂ ನಾನು ನನ್ನ ಹೆಂಡತಿ ದ್ರಾಕ್ಷಾಯಣಿ ಅಂತ ಇಬ್ರು ನಾವು ಬರ್ತಾ ಇದ್ವಿ. ಆ 25 ರೂಪಾಯಿಂದ 50 ರೂಪಾಯಿ ಮಾಡಿದ್ರು, 50 ರೂಪಾಯಿಂದ 100 ರೂಪಾಯಿ ಮಾಡಿದ್ರು. ಅವಾಗ್ಲಿಂದ ತಗೊಂತಾನೆ ಇದ್ವಿ. ಪ್ರತಿ ತಿಂಗಳು ರೂಪಾಯಿ ಕೊಡ್ತಾ ಇದ್ದಾರೆ. ಅವತ್ತು ಬರ್ತಾ ಇದ್ದಿದ್ದು 30 ಜನದೊಳಗಡೆ ಬರ್ತಾ ಇದ್ರು. ಇವತ್ತಿನ ದಿನ ನೋಡಿದ್ರೆ 500 ಜನ ಆಗಿದ್ದಾರೆ, 500 ಜನ ಮೇಲೆ ಇದ್ದಾರೆ.
ಸ್ವಾಮಿ ವಿವೇಕಾನಂದರ ಜಯಂತಿ ಆಚರಣೆ ಮೂಲಕ ಅಂಧರ ಬಾಳಿಗೆ ಆಶಾಕಿರಣವಾದ ಎಂಟಿಬಿ ನಾಗರಾಜ್ ಮತ್ತು ಅವರ ಕುಟುಂಬ ಕಳೆದ 25 ವರ್ಷಗಳಿಂದ ನಿರಂತರ ಆರ್ಥಿಕ ನೆರವನ್ನು ನೀಡುತ್ತಾ ಮಾನವೀಯತೆ ಮೆರೆದ ಎಂಟಿಬಿ ನಾಗರಾಜ್ ಕುಟುಂಬ. 25 ಜನರಿಗೆ 25 ರೂಪಾಯಿಗಳು ಆರ್ಥಿಕ ನೆರವನ್ನು ನೀಡಲು ಪ್ರಾರಂಭಿಸಿ ಇಂದು 500ಕ್ಕೂ ಹೆಚ್ಚು ಜನರಿಗೆ 500 ರೂಪಾಯಿ ಮಾಶಾಸನವನ್ನು ನೀಡುತ್ತಾ ಮಾನವೀಯತೆ ಮೆರೆದು ಅಂಧರ ಪಾಲಿಗೆ ಆಶಾಕಿರಣವಾಗಿ ಉಚಿತ ಅನ್ನದಾನವನ್ನು ಮಾಡುತ್ತಾ ಪ್ರತಿ ತಿಂಗಳು 12ನೇ ತಾರೀಕು ಅಂಧರ ಸೇವಾ ದಿನ ಎಂದು ಮಾಡುತ್ತಿರುವ ಎಂಟಿಬಿ ನಾಗರಾಜ್ ಕುಟುಂಬ. ವೀಕ್ಷಕರೇ, ಕಣ್ಣಿರೋರು ಕೂಡ ಜೀವನ ಮಾಡೋದು ಕಷ್ಟ ಆಗಿರೋ ಈ ಕಾಲದಲ್ಲಿ ಕಣ್ಣಿರೋರ ಬಾಳನ್ನು ನೆನೆಸಿಕೊಂಡ್ರೆ ನಮಗೆ ಅಯ್ಯೋ ಅನಿಸುತ್ತೆ. ಅಂತ ಅಂಧರ ಪಾಲಿಗೆ ಆಶಾಕಿರಣವಾಗಿರುವ ಎಂಟಿಬಿ ನಾಗರಾಜ್ರವರು ತಮ್ಮ ಸಂಪಾದನೆಯ ಕೆಲ ಭಾಗವನ್ನು ದಾನ ಧರ್ಮ ಸೇವೆಗಳಿಗೆ ಮುಡುಪಾಗಿಟ್ಟಿರುವುದು ಎಲ್ಲರೂ ಕೂಡ ಮೆಚ್ಚುವಂತಹ ವಿಷಯ ಆಗಿದೆ. ಇನ್ನು ಅವರು ರಾಜಕೀಯ ಪ್ರವೇಶ ಮಾಡುವ ಮುನ್ನವೇ 25 ವರ್ಷಗಳ ಹಿಂದೆ ತಮ್ಮ ಮನೆಯ ಬಳಿ ವಿಕಲಚೇತನರಿಗೆ, ವಿಕಲಾಂಗರಿಗೆ, ಅಂಧರಿಗೆ ಪ್ರತಿ ತಿಂಗಳು ಕೂಡ 12ನೇ ತಾರೀಕಿನಂದು ಮಾಶಾಸನವನ್ನು ಅಂದರೆ ಆರ್ಥಿಕ ನೆರವನ್ನು ನೀಡಲು ಪ್ರಾರಂಭ ಮಾಡಿದ್ದು, 25 ಜನರಿಂದ ಪ್ರಾರಂಭವಾದ ಈ ಸೇವೆ ಇಂದು 500ಕ್ಕೂ ಹೆಚ್ಚು ಜನರು ಪ್ರತಿ ತಿಂಗಳು 12ನೇ ತಾರೀಕಿನಂದು ಇವರ ನಿವಾಸದ ಬಳಿ ಆಗಮಿಸುತ್ತಿದ್ದು, ಉಚಿತ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿ ಅವರಿಗೆ 500 ರೂಪಾಯಿ ಆರ್ಥಿಕ ನೆರವನ್ನು ನೀಡುತ್ತಿದ್ದಾರೆ. ದೇವರು ಎಲ್ಲರಿಗೂ ಕೂಡ ಆಸ್ತಿ, ಅಂತಸ್ತು, ಹಣ, ಐಶ್ವರ್ಯವನ್ನು ಕೊಡ್ತಾನೆ. ಆದರೆ ದಾನ ಧರ್ಮ ಮಾಡುವಂಥ ಮನಸ್ಸನ್ನು ಎಲ್ರಿಗೂ ಕೊಡೋದಿಲ್ಲ. ಆ ನಿಟ್ಟಿನಲ್ಲಿ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರು ಆದ ಎಂಟಿಬಿ ನಾಗರಾಜ್ ಅವರು ತಮ್ಮ ನಿವಾಸದ ಬಳಿ ಪ್ರತಿ ತಿಂಗಳು ವಿಶೇಷ ಚೇತನರಿಗೆ, ವಿಕಲಾಂಗರಿಗೆ, ಅಂಧರಿಗೆ 500 ರೂಪಾಯಿ ಮಾಶಾಸನ ನೀಡುವುದು ಇಡೀ ರಾಜ್ಯವೇ ಮೆಚ್ಚುವಂತಹ ವಿಷಯವಾಗಿದೆ. ಬರೀ ಇದಿಷ್ಟೇ ಅಲ್ಲ, ಹತ್ತಾರು ಅಡುಗೆ ಭಟ್ರನ್ನು ಕರೆಸಿ ಅಲ್ಲಿಯೇ ಆಹಾರವನ್ನು ತಯಾರಿಸಿ ಸ್ವಯಂ ಸೇವಕರ ಮೂಲಕವಾಗಿ ಇವರೆಲ್ಲರಿಗೂ ಕೂಡ ಅನ್ನದಾನವನ್ನು ಮಾಡಿ 500 ರೂಪಾಯಿ ಆರ್ಥಿಕ ನೆರವನ್ನು ಕೂಡ ನೀಡುತ್ತಿರುವುದು ಮಾನವೀಯತೆಯ ದೃಷ್ಟಿಯಿಂದ ಶ್ಲಾಘನೀಯ ಕಾರ್ಯವಾಗಿದೆ. ಅದರಲ್ಲಿಯೂ ಈ ಬಾರಿ ಸ್ವಾಮಿ ವಿವೇಕಾನಂದರ ಜಯಂತಿ ಕೂಡ ಆಗಮಿಸಿದ್ದು, ಇಂದು ಭಾರತದಾದ್ಯಂತ ಯುವ ದಿನಾಚರಣೆ ಎಂದು ಆಚರಣೆ ಮಾಡುತ್ತಿದ್ದು, ಸ್ವಾಮಿ ವಿವೇಕಾನಂದರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಿ ಅಂಧರಿಗೆ ಸೇವೆಯನ್ನು ಮಾಡಿದ್ದಾರೆ.
ಸರ್, ನನ್ನ ಹೆಸರು ಕಾಮಣ್ಣ ಅಂತ ಹೇಳಿ. ನಾನು 25 ರೂಪಾಯಿ ಕೊಡ್ತಾ ಇದ್ದಾಗಲೂ ನಾನು ನನ್ನ ಹೆಂಡತಿ ದ್ರಾಕ್ಷಾಯಣಿ ಅಂತ ಇಬ್ರು ನಾವು ಬರ್ತಾ ಇದ್ವಿ. ಆ 25 ರೂಪಾಯಿಂದ 50 ರೂಪಾಯಿ ಮಾಡಿದ್ರು, 50 ರೂಪಾಯಿಂದ 100 ರೂಪಾಯಿ ಮಾಡಿದ್ರು. ಅವಾಗ್ಲಿಂದ ತಗೊಂತಾನೆ ಇದ್ದೀವಿ. ಪ್ರತಿ ತಿಂಗಳು ನಾವು ತಗೊಂತಾನೆ ಇದ್ದೀವಿ ಸರ್.
ಇವತ್ತೇನು ಕೊಡ್ತಾ ಇದ್ದಾರೆ?
ಇವತ್ತು 500 ರೂಪಾಯಿ ಕೊಡ್ತಾ ಇದ್ದಾರೆ. ಅವತ್ತು ಬರ್ತಾ ಇದ್ದು 30 ಜನದೊಳಗಡೆ ಬರ್ತಾ ಇದ್ರು. ಇವತ್ತಿನ ದಿನ ನೋಡಿದ್ರೆ 500 ಜನ ಆಗಿದ್ದಾರೆ. 500 ಜನ ಮೇಲೆ ಇದ್ದಾರೆ.
ಬಂದವರು ಊಟ ಹಾಕ್ತಾರಾ?
ಊಟ ಇವಾಗೆಲ್ಲ ಊಟ ಕೊಡ್ತಾರೆ, ಪ್ರತಿಯೊಂದು ಸೌಕರ್ಯ ಇದೆ. ಅವಾಗ ಏನು ಊಟ ಗೀಟ ಏನಿರ್ಲಿಲ್ಲ. ಬರೀ 25 ರೂಪಾಯಿ ಅಂದ್ರೆ ನಾವು ತಗೊಂಡು ಜೀವನ ಅವ್ರ ಕಡೆಯಿಂದ ನಾವು ಜೀವನ ಮಾಡಿದ್ದೇವೆ. ನಾವು ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು. ಅವ್ರ ಮುಂದೆ ಚೆನ್ನಾಗಿ ಅವ್ರ ಮಕ್ಕಳು ಅವ್ರ ಕುಟುಂಬದವರೆಲ್ಲ ಒಳ್ಳೆ ಆರೋಗ್ಯಗಳು ಕೊಟ್ಟು ಕಾಪಾಡ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂತ ಇದ್ದೀನಿ.
ಸರ್, ನಿಮ್ಗೆ ಯಾವಾಗಿಂದ ಕಣ್ ಕಾಣಲ್ಲ?
ನಾನು ಹುಟ್ಟಿದಾಗ್ಲಿಂದ ಕಾಣಲ್ಲ ಸರ್ ನನಗೆ.
ನಿಮ್ಗೇನು ಆಪರೇಷನ್ ಮಾಡಿದಾಗ ಕಣ್ಣು
ಇಲ್ಲ ಸರ್, ಅದೇನು ಬರಲ್ಲ.
ನನ್ನ ಹೆಸರು ಕುಮಾರ್ ಅಂತ.
ಎಲ್ಲಿಂದ ಬರ್ತಾರೆ ನೀವು?
ನಾನು ಸುಂಕದಕಟ್ಟೆಯಿಂದ ಬರ್ತಾ ಇರೋದು.
ಇದರಿಂದ ನಿಮ್ಗೆ ಅನುಕೂಲ ಆಗ್ತಾ ಇದೆಯಾ?
ಖಂಡಿತವಾಗ್ಲೂ ಅನುಕೂಲ ಆಗ್ತಾ ಇದೆ.
ಕ್ಯಾಮ್ರಾ ಬರ್ತೈತಿ.
ಎಲ್ರಿಗೂ ನಮಸ್ಕಾರ. ಇವತ್ತು MTB ಸೇವಾ ಸಂಸ್ಥೆ ವತಿಯಿಂದ, ಸೇವಾ ಸಮಿತಿ ವತಿಯಿಂದ ಸಾವಿರಾರು ವಿಶೇಷ ಚೇತನ ಕುಟುಂಬಗಳಿಗೆ ಆರ್ಥಿಕ ನೆರವನ್ನು ನೀಡ್ತಾ ಬರ್ತಾ ಇದ್ದಾರೆ. ಇದನ್ನ 30 ವರ್ಷದಿಂದ ನಿರಂತರವಾಗಿ ಕುಟುಂಬಸ್ಥರು MTB Nagaraj ಅಪ್ಪಾಜಿಯವರ ಕುಟುಂಬಸ್ಥರು ಮಾಡ್ತಾ ಬರ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಈ ಗ್ರಾಮದ ಗ್ರಾಮಸ್ಥರು ಕೂಡ ಜೊತೆಯಲ್ಲಿದ್ದಾರೆ. ಇವತ್ತು ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವ, ಅವರ ಹುಟ್ಟುಹಬ್ಬ, ಪುಷ್ಪ ನಮನವನ್ನು ಅರ್ಪಿಸುವುದರ ಮುಖೇನದಲ್ಲಿ ಸಾವಿರಾರು ವಿಶೇಷ ಚೇತನ ಕುಟುಂಬಗಳಿಗೆ ಆರ್ಥಿಕ ನೆರವನ್ನ ನೀಡಿ, ಯಾಕೆಂದ್ರೆ ಹಲವಾರು 30ಕ್ಕೂ ಹೆಚ್ಚು ಅನಾಥಾಶ್ರಮಗಳಿಗೆ ಪ್ರತಿ ತಿಂಗಳು ಆರ್ಥಿಕ ನೆರವನ್ನ ನೀಡ್ತಾ ಇದ್ದಾರೆ, ಔಷಧಿ ಉಪಚಾರಗಳನ್ನ ನೀಡ್ತಾ ಇದ್ದಾರೆ. ಆ ವಿಶೇಷ ಚೇತನ ಮಕ್ಕಳ ಭವಿಷ್ಯಕ್ಕಾಗಿ ನಮ್ಮ ಗುರುಗಳು 30 ವರ್ಷದಿಂದ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಭಗವಂತ ಅವರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನ ನೀಡಿ ಈ ಸಮಾಜದಲ್ಲಿ ನೊಂದವರಿಗೆ, ನಿರಾಶ್ರಿತರಿಗೆ, ಹಲವಾರು ಆಶ್ರಮಗಳಿಗೆ ಮತ್ತಷ್ಟು ಸಹಾಯವನ್ನ ಮಾಡುವಂತ ಶಕ್ತಿ ಭಗವಂತ ಅವರಿಗೆ, ಅವರ ಕುಟುಂಬಸ್ಥರಿಗೆ ಆಶೀರ್ವದಿಸ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಸರ್, ನನ್ನ ಹೆಸರು ಮುನಿರಾಜ್ ಅಂತೇಳಿ. ನಂದು ಕೂಡ ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಪುಣ್ಯಾಶ್ರಮ ಅಂತೇಳಿ ಕೆಂಗೇರಿಯ ನಾಗದೇವನಹಳ್ಳಿಯಲ್ಲಿದೆ. ಅಲ್ಲಿ 50ಕ್ಕೂ ಹೆಚ್ಚು ಮಕ್ಕಳನ್ನ ನಾವು ವಿಶೇಷ ಚೇತನ ಮಕ್ಕಳು ಅಂದ್ರೆ ಕಣ್ಣಿಲ್ದಿರೋರು, ಕಾಲಿಲ್ದಿರೋರು, ದೈಹಿಕ ಮಾನಸಿಕವಾಗಿ ತೊಂದರೆ ಇರೋರು, ಮಲಗಿದ್ದಲ್ಲಿ ಹಾಸಿಗೆ ಹಿಡಿದಿರೋ ಮಕ್ಕಳನ್ನ 50ಕ್ಕೂ ಹೆಚ್ಚು ಮಕ್ಕಳಿಗೆ ನಾವು ಊಟ, ವಸತಿ, ಶಿಕ್ಷಣವನ್ನ ನೀಡ್ತಾ ಇದೀವಿ. ನಮ್ಮ MTB Nagaraj ಅಪ್ಪಾಜಿಯವರು ನನ್ನ ಆಶ್ರಮಕ್ಕೆ 1.5 ವರ್ಷದಿಂದ ನಿರಂತರವಾಗಿ ಪ್ರತಿ ತಿಂಗಳು ಆಶ್ರಮಕ್ಕೆ ಬೇಕಾಗಿರುವಂತಹ ಔಷಧಿ ಉಪಚಾರಗಳು, ಮಕ್ಕಳಿಗೆ ಪ್ಯಾಂಪರ್ಸು, ಡೈಪರ್ಸು, ಹಾಗೆ ರೇಷನ್ ಕಿಟ್ಗಳ ಸಹಾಯನ ಮಾಡ್ತಾ ಬರ್ತಾ ಇದ್ದಾರೆ ಸರ್ ನಮ್ಮ ಆಶ್ರಮಕ್ಕೆ.
ಸ್ವಾಮಿ ವಿವೇಕಾನಂದರವರ ಇವತ್ತು ಜನ್ಮ ದಿನೋತ್ಸವ. ಇದರ ಅಂಗವಾಗಿ ಈಗಾಗಲೇ ಅವರಿಗೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಮ್ಮೆಲ್ಲರ ನಮನಗಳನ್ನು ಅವರಿಗೆ ಸಮರ್ಪಣೆ ಮಾಡಿ, ಇನ್ನು ಮುಂದಿನ ಕಾಲಮಾನದ ದಿನಗಳಲ್ಲಿ ಇಂಥ ಮಹನೀಯರ ಮಾರ್ಗದರ್ಶನ ಈ ಸಮಾಜಕ್ಕೆ ಇರಲಿ ಅಂತೇಳಿ ಅವ್ರಿಗೆ ಈ ಸಣ್ಣ ಸಂದರ್ಭದಲ್ಲಿ ನಾವು ಹೇಳಿ ಅಭಿನಂದಿಸಲಿಕ್ಕೆ ಕೂಡ ಬಯಸ್ತೇವೆ. ಇವತ್ತು ಇದೇ ದಿನದಲ್ಲಿ ಈಗಾಗಲೇ 10-15 ವರ್ಷಗಳಿಂದ ಅಂಧರಿಗೆ ನಾವು ವಿಶೇಷವಾಗಿ ಆರ್ಥಿಕ ನೆರವು ನೀಡುವಂಥದ್ದು, ಅವ್ರಿಗೆ ಸ್ಟಿಕ್ಸ್ ಕೊಡುವಂಥದ್ದು, ಮತ್ತು ಅವರು ಓದಲಿಕ್ಕೆ ಪುಸ್ತಕಗಳು ಹಾಗೆ ಬ್ಯಾಗ್ಸು ಇವೆಲ್ಲವೂ ಕೂಡ ಕೊಡ್ತಾ ಬಂದಿದ್ದೇವೆ. ಹಾಗೆ ಈಗ ನಮ್ಮ ಮುನಿರಾಜ್ ಅವರು ಹೇಳ್ದಂಗೆ ಈ ಕಳೆದ ಒಂದು 6 ತಿಂಗಳಿಂದ ಭಾಳ ಹೆಚ್ಚಾಗ್ಬಿಟ್ಟಿದೆ. ಅವ್ರಿಗೆ ಪ್ರತಿ ತಿಂಗಳು ಗೊತ್ತಾಗ್ಬಿಡ್ತದೆ ಇಲ್ಲಿ ಕೊಡ್ತಾರೆ ಅಂತ. ಹೋದ ತಿಂಗಳಲ್ಲಿ 470 ಬಂದಿದ್ರು, ಈ ಸಾರಿ 600 ಜನ ಬಂದಿದ್ರು. ಹಾಗಾಗಲೇ ಅವರು ಸಮಾಜದಲ್ಲಿ ನೊಂದಂಥವರು, ಸಮಾಜದಲ್ಲಿ ಅಂಧರಾಗಿ ಅವರು ಈ ಸಮಾಜದ ಬೆಳಕನ್ನು ಕಾಣದಂಥ ಜನ. ಅಂಥವ್ರಿಗೆ ನಾವು ನಮ್ಮ ಕುಟುಂಬದವರೆಲ್ಲ ಸೇರಿ ಇವತ್ತು ಅವ್ರಿಗೆ ಸ್ವಲ್ಪ ಪ್ರತಿ ತಿಂಗಳು ಆರ್ಥಿಕ ನೆರವು ಕೊಡುವಂಥದ್ದು, ಅವ್ರಿಗೆ ಇನ್ನೇನಾದರೂ ಬೇಕಾದಂಥ ಸಲಕರಣೆಗಳು, ಅವ್ರಿಗೆ ಬಟ್ಟೆ ಅಂಥದ್ದು, ಅವ್ರ ದಿನನಿತ್ಯ ಬಳಕೆಗೆ ಬೇಕಾದಂಥ ಆಹಾರ ಪದಾರ್ಥಗಳನ್ನು ಕೊಡುವಂಥದ್ದು ಮಾಡ್ತಾ ಬಂದಿವಿ. ಹಾಗೆ ನಿರಾಶ್ರಿತರು, ಅಂಧರು, ಹಾಗೆ ಬುದ್ಧಿಮಾಂದ್ಯದವರು, ಇಂಥ ಅನಾಥಾಶ್ರಮಗಳು ಕೂಡ ಅವರಿಗೆಲ್ಲ ಅವಶ್ಯಕತೆ ಇರತಕ್ಕಂಥ ಅಡಿಗೆಗೆ ಅವಶ್ಯಕತೆ ಇರತಕ್ಕಂಥ ಅಡುಗೆ ಸಾಮಾನುಗಳನ್ನು ಕೂಡ ನಿರಂತರವಾಗಿ ಪ್ರತಿ ತಿಂಗಳು ಕೂಡ ಅವ್ರಿಗೆ ಕೊಡ್ತಾ ಬಂದಿದ್ದೀರಿ. ಅವ್ರಿಗೆ ದೇವರು ಸಮಾಜದಲ್ಲಿ ಇಂಥ ನೊಂದವರಿಗೆ, ಇಂಥ ಆರ್ಥಿಕವಾಗಿ ಹಿಂದುಳಿದಂಥವರಿಗೆ, ಅಂಥವರಿಗೆ ದೇವರು ಇನ್ನೂ ಆಯುರ ಆರೋಗ್ಯ ಕೊಟ್ಟು ಅವ್ರನ್ನ ದೇವರು ಅವ್ರ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂತೇಳಿ ನಾವು ಮಂಜುನಾಥ ಸ್ವಾಮಿಯಲ್ಲಿ ಅವ್ರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ತೀವಿ.